ಕೊರಗಜ್ಜನ ಮಾನವ ರೂಪದಲ್ಲಿ ಕಾಣಿಸ್ಕೊಂಡ ಸ್ವಲ್ಪ ಕೆಲವು ಕಥೆಗಳುಂಟಲ್ಲ, ಅದನ್ನು ಹೇಳ್ಬೋದಾ?
ಕೊರಗಜ್ಜ ಹುಟ್ಟಿದ್ದು ಮನುಷ್ಯ ಜನ್ಮದಲ್ಲಿ. ಅವರು ಮೂಲತಃ ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬೆಳೆದು ಅವರಿಗೆ ಒಂದು 18 ವರ್ಷ.
ಕೊರಗಜ್ಜ ಅಂದ್ರೆ ನಾವು ನೋಡಿದ ಹಾಗೆ ಕೆಲವು ಕಡೆ ಮೂರ್ತಿ ಪೂಜೆ ಅಂತ, ಕೆಲವು ಕೊರಗಜ್ಜನ ಮೂರ್ತಿಯನ್ನೇ ಆರಾಧನೆ ಮಾಡ್ತಾರೆ.
ಇಲ್ಲ,
ಅದ್ರ ಬಗ್ಗೆ ಹೇಳುದಾದ್ರೆ?
ಕೊರಗಜ್ಜನ ಆರಾಧನೆಯಲ್ಲಿ ಮೂರ್ತಿ ಆಗಲಿ ಫೋಟೋದಲ್ಲಿ ಆಗಲಿ ಆರಾಧನೆ ಇಲ್ಲ ಅವರದ್ದು. ನಿಜವಾಗಿ ಅವರದ್ದು ಇರುವುದು ಕಲ್ಲು ಹಾಕಿ ಆರಾಧನೆ.
ಯಾರೆಲ್ಲ ಇಲ್ಲಿ ತನಕ Chandan's World ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ನಮಸ್ತೆ ವೀಕ್ಷಕರೇ, ನಮ್ಮ ಈ ಕೊರಗಜ್ಜನ ಸಾನ್ನಿಧ್ಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ ಕ್ಷೇತ್ರದಲ್ಲಿರುವ ರಕ್ಷಿತ್ ಅವರು. ಅವರಿಗೆ ನಾನು ಈ ಮೂಲಕ ಕೆಲವು ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೇನೆ. ಸರ್ ನಮಸ್ತೆ.
ನಮಸ್ತೆ.
ಈ ಕ್ಷೇತ್ರದ ಇತಿಹಾಸದ ಬಗ್ಗೆ ಹೇಳುವುದಾದ್ರೆ ಏನು ಹೇಳ್ಬೋದು ಸರ್?
ಅದು ಈ ಕ್ಷೇತ್ರ ಹೇಗೆಂದ್ರೆ, ಈಗ ಕೊರಗಜ್ಜನ ಮೂಲ ಜಾಗದಲ್ಲಿ ಆಗದೆ ಉಳಿದಿರುವಂತ ಕ್ಷೇತ್ರದ ಕೆಲಸ ಈಗ ಆಗ್ತಾ ಇರೋದು. ಈಗ ನೀವು ನೋಡಿರುವ ಹಾಗೆ ಸುಮಾರು ಕೊರಗಜ್ಜನ ಕಟ್ಟೆ ಉಂಟು.
ಹಾ ಹಾ ಹೌದು
ಕೊರಗಜ್ಜನ ಕಟ್ಟೆ ಇದ್ದಷ್ಟು ಬೇರೆ ಯಾವ ಕ್ಷೇತ್ರ ಕೂಡ ಇರ್ಲಿಕ್ಕಿಲ್ಲ ಈಗ ಈ ಭಾಗದಲ್ಲಿ.
ಹೌದು
ಆದ್ರೆ ಕೊರಗಜ್ಜ ಎಲ್ಲಾ ಕೊರಗಜ್ಜನ ಕಟ್ಟೆಗೆ ಕೂಡ ಹೋಗಿ, ಎಲ್ಲಾ ಕಡೆ ಹೋಗಿ ಅಲ್ಲಿ ಕೊಡುವ ಭಕ್ತರು ಕೊಡುವ ಸೇವೆಯನ್ನೆಲ್ಲ ಸ್ವೀಕಾರ ಮಾಡಿ ಕಡೆಯದಾಗಿ ಬಂದು ಕೂತ್ಕೊಳ್ಳುವ ಜಾಗ ಇದು ಈಗ ನೀವು ಇರುವ ಕ್ಷೇತ್ರ.
ಹಾ
ಇದು ಹೇಗೆ ಅಂದ್ರೆ, ಈಗ ಎಲ್ಲ ಅಂದ್ರೆ ಅವರಿಗೆ ಕೊರಗಜ್ಜನಿಗೆ ಈ ಜಾಗ ಅವ್ರದ್ದು ಮನೆ ಇದ್ದಾಗೆ ಅಂತ. ಆದ್ರೆ ಯಾಕೆ ಮನೆ ಇದ್ದಾಗೆ, ಯಾಕೆ ಇಲ್ಲಿ ಕೊರಗಜ್ಜ 24 ಗಂಟೆ ಇರಬೇಕಾದ ಅಗತ್ಯತೆ ಏನು, ಇದು ಕೊರಗಜ್ಜನ ಮೂಲ ಜಾಗ ಆಗಲಿಕ್ಕೆ ಕಾರಣ ಏನು ಅಂದ್ರೆ, ಇಲ್ಲಿ ಇರುವ ಬೆರ್ಮೇರ್ ಮತ್ತು ಏಳುವೇರು ಸಿರಿಗಳ ಕ್ಷೇತ್ರ.
ಹಾ
ಈಗ ನೀವು ಬೆರ್ಮೇರ್ ಎನ್ನುವ ಹೆಸರು ಕೇಳಿರ್ಬೋದು. ಕೋಟಿ ಚೆನ್ನಯರ ಕಥೆಯಲ್ಲಿ ಬೆರ್ಮೇರ್ ಅಂತ ಉಲ್ಲೇಖ ಬರ್ತದೆ. ಅದೇ ರೀತಿ ಸಿರಿಗಳ ಆರಾಧನೆಯಲ್ಲಿ ಕೂಡ ಬೆರ್ಮೇರ್ ಅಂತ ಬರ್ತಾರೆ.
ಹಾ
ಬೆರ್ಮೇರ್ ದೇವರು ಹೇಗೆ ಅಂದ್ರೆ, ಮುಂಚಿನ ಕಾಲದಲ್ಲಿ ಈ ಸಂತಾನ ಪ್ರಾಪ್ತಿಗೋಸ್ಕರ, ಅಂದ್ರೆ ಮಕ್ಕಳಾಗದವರೆಲ್ಲ ಹರಕೆ ಹೇಳ್ತಿದ್ದ ಶಕ್ತಿ, ಅಂದ್ರೆ ಸಂತಾನಕ್ಕೋಸ್ಕರ.
ಹಾ
ಅಂದ್ರೆ ಬೆರ್ಮೇರ್ ಎನ್ನುವ ದೇವರು ಸಂತಾನವನ್ನು ಕೊಡುವ ಶಕ್ತಿ ಇರುವ ದೇವರು ಅಂತ. ಇದು ಈ ಜಾಗ ಹೇಗೆ ಕೊರಗಜ್ಜಂದು ಆದಿಸ್ಥಳ, ಹಾಗೇನೆ ಬೆರ್ಮೇರ್ ಎನ್ನುವ ದೇವರದ್ದು ಕೂಡ ಮೂಲ ಮಣ್ಣು. ಈ ಬೆರ್ಮೇರ್ ದೇವರ ಆಶೀರ್ವಾದದಿಂದಲೇ ಸಿರಿ ಎನ್ನುವ ಹೆಣ್ಣು ಶಕ್ತಿಯ ಜನನ ಆಗ್ತದೆ. ಅದೆಲ್ಲ ಸಿರಿಗಳ ಕಥೆಯಲ್ಲಿ ಎಲ್ಲ ಬರ್ತದೆ ಎಲ್ಲದರಲ್ಲಿ ಸಹ.
ಹಾ ಹಾ
ಅದ್ರಲ್ಲಿ ನೋಡಿದ್ರೆ ನಮ್ಗೆ ಗೊತ್ತಾಗ್ತದೆ. ಆದ್ರೆ ಆ ಸಿರಿಗಳಂದ್ರೆ 7 ಮಂದಿ ಸ್ತ್ರೀ ಶಕ್ತಿಗಳು.
ಹಾ
ಅವರದ್ದು ಹುಟ್ಟಿದ್ದು ಬೆಳೆದದ್ದು ಆರಾಧನೆ ಎಲ್ಲ ಹೆಚ್ಚಾಗಿ ನಮಗೆ ಕಂಡು ಬರೋದು ಉಡುಪಿ ಭಾಗದಲ್ಲಿ, ನಂದಳಿಕೆ, ಕಬತಾರು, ಹಾಗೆಯೇ ಹಿರಿಯಡ್ಕ, ಅಲ್ಲೆಲ್ಲ ವರ್ಷಕ್ಕೊಮ್ಮೆ ಸಿರಿ ಜಾತ್ರೆ ಅಂತ ಹೇಳಿ ಬಾರಿ ವಿಜೃಂಭಣೆಯಿಂದ ಜಾತ್ರೆಗಳೆಲ್ಲ ಆಗ್ತದೆ.
ಹಾ
ಆದ್ರೆ ಸಿರಿಗಳು ಎಲ್ಲಿ ಹುಟ್ಟಿದ್ದಾರೆ, ಎಲ್ಲಿ ಬೆಳೆದಿದ್ದಾರೆ, ಎಲ್ಲಿ ತಿರುಗಾಡಿದ್ದಾರೆ ಎಲ್ಲರಿಗೂ ಸಹ ಗೊತ್ತುಂಟು. ಆದ್ರೆ ಸಿರಿಗಳು ಕಡೆಗೆ ಏನಾದ್ರು ಎಲ್ಲಿಗೆ ಹೋದ್ರು, ಅವರ ಜೀವನದ ಅಂತ್ಯ ಹೇಗಾಯಿತು ಯಾರಿಗೂ ಗೊತ್ತಿಲ್ಲ.
ಹ್ಮ್
ಅದೇ ಸಿರಿಗಳು, ಆ 7 ಮಂದಿ ಸ್ತ್ರೀ ಶಕ್ತಿಗಳು ಅವರ ಜೀವನದ ಕಡೆಯದಾಗಿ ಏನ್ ನಿರ್ಧಾರ ಮಾಡಿದ್ರು ಅಂದ್ರೆ, ಅವರ ಸೃಷ್ಟಿಗೆ ಕಾರಣವಾದ ಈ ಬೆರ್ಮೇರ್ ದೇವರ ಮೂಲ ಜಾಗಕ್ಕೆ ನಾವು ಹೋಗ್ತೇವೆ ಅಂತ ಹೇಳಿ 7 ಮಂದಿ ಕೂಡ ಕುಟುಂಬ ಸಮೇತ ಬಂದು ನೆಲೆ ನಿಂತ ಜಾಗ ಇದು ಈಗ ನೀವು ಇರುವ ಕ್ಷೇತ್ರ. ಅಂದ್ರೆ ಸಿರಿಗಳಿಗೂ ಕೂಡ ಮೂಲ ಮಣ್ಣಾಗ್ತದೆ ಈಗಿರುವ. ಇಲ್ಲಿಂದ ಅವರು ಎಲ್ಲಿಗೆ ಸಹ ಮುಂದಕ್ಕೆ ಹೋಗ್ಲಿಲ್ಲ. ಹಾಗೆ ಬಂದ 7 ಮಂದಿ ಸ್ತ್ರೀ ಶಕ್ತಿಗಳನ್ನು 24 ಗಂಟೆ ರಕ್ಷಣೆ ಮಾಡಿಕೊಂಡು ಅವರ ಒಟ್ಟಿಗೆ 24 ಗಂಟೆ ಇದ್ದು ಅವರನ್ನು ಕಾಯ್ತಾ ಕುಳಿತಿರುವವರೇ ಇಲ್ಲಿ ಕೊರಗಜ್ಜ ಅಂತ. ಅದಕ್ಕೆ ಕೊರಗಜ್ಜ ಅವರನ್ನು ಕಾಯ್ತಾ ರಕ್ಷಣೆ ಮಾಡ್ತಾ 24 ಗಂಟೆ ಈ ಜಾಗದಲ್ಲಿರುವ ಸತ್ಯ ಅಂತ. ಹಾಗಾಗಿ ಕೊರಗಜ್ಜ ಒಂದು ಮೂಲ ಜಾಗ ಆಗ್ತದೆ. ಅದೇ ರೀತಿ ಈ ಮಣ್ಣಲ್ಲಿ ಹೇಗೆ ಅಂದ್ರೆ ಇವರೆಲ್ಲರಿಗೂ ಸಹ ಆದಿಮಾಯ ಅಂದ್ರೆ ಮುಖ್ಯವಾಗಿ ಇರುವ ದೇವತೆ ರಕ್ತೇಶ್ವರಿ. ರಕ್ತೇಶ್ವರಿ ಆದಿಸ್ಥಳಕ್ಕೆ ಎಲ್ಲಾ ಶಕ್ತಿಗಳು ಬಂದು ಇಲ್ಲಿ ನೆಲೆ ನಿಂತದೆ. ಮುಖ್ಯವಾಗಿ ನೀವೀಗ ಎಷ್ಟೇ ದೇವಸ್ಥಾನಕ್ಕೆ ತಿರುಗಾಡಿದ್ರು ಎಲ್ಲಾ ಕಡೆ ಸಹ ರಕ್ತೇಶ್ವರಿ ಎನ್ನುವ ಹೆಸರು ಇದ್ದೇ ಇರ್ತದೆ, ಎಲ್ಲ ಕಡೆ ಸಹ ನಾವು ನೋಡ್ಲಿಕ್ಕೆ ಸಿಗ್ತದೆ. ಆದ್ರೆ ಯಾಕೆ ರಕ್ತೇಶ್ವರಿಗೆ ಎಲ್ಲಾ ಕ್ಷೇತ್ರದಲ್ಲಿ ಸಹ ಒಂದು ಗೌರವ, ಪೂಜೆ, ಪುನಸ್ಕಾರ ಸಲ್ತದೆ? ಅದಕ್ಕೆ ಸಹ ಕಾರಣ ಉಂಟು. ರಕ್ತೇಶ್ವರಿ ತಾಯಿ ಹೇಗೆ ಅಂದ್ರೆ ಭೂಮಿ ಹುಟ್ಟಿದಾಗ ಹುಟ್ಟಿದ ದೇವರು ಅಂತ. ಅಂದ್ರೆ ಭೂಮಿಯ ಸಂಪೂರ್ಣ ಅಧಿಕಾರ ಇರುವ ಶಕ್ತಿ ಯಾವುದೇ ಒಂದು ಕ್ಷೇತ್ರಕ್ಕೆ ಕೂಡ ಅಥವಾ ಯಾವುದೇ ಒಂದು ದೇವಸ್ಥಾನಕ್ಕೆ ಕೂಡ ಒಂದು ಭೂಮಿಯಲ್ಲಿ ಆರಾಧನೆಗೆ ಬೇಕಾದ ಜಾಗವನ್ನು ಕೊಡುವ ಅಧಿಕಾರ ಇರುವ ತಾಯಿ ಅಂತ. ಅದಕ್ಕೆ ಎಲ್ಲಾ ಕ್ಷೇತ್ರದಲ್ಲಿ ಎಷ್ಟು ದೊಡ್ಡ ಕ್ಷೇತ್ರ ಇರಲಿ, ಭೂಮಿ ಕೊಟ್ಟದ್ದಕ್ಕೆ ಅಂತ ಹೇಳಿ ಪ್ರಥಮ ಗೌರವ, ಪ್ರಥಮ ಪೂಜೆಯನ್ನು ಸ್ವೀಕಾರ ಮಾಡುವ ಶಕ್ತಿಯೇ ರಕ್ತೇಶ್ವರಿ ಅಂತ. ಆದ್ರೆ ಈಗೇನಾಗಿದೆ, ಆ ತಾಯಿಯ ಹೆಸರಲ್ಲಿ ಯಾವುದೇ ಒಂದು ದೊಡ್ಡದಾದ ಕ್ಷೇತ್ರ ನಮಗೆ ಇಲ್ಲಿ ಸಹ ಕಾಣಲಿಕ್ಕೆ ಸಿಗುದಿಲ್ಲ. ಆದ್ರೆ ಈಗ ಆ ಕೆಲಸವನ್ನು ಇಲ್ಲಿ ಮಾಡ್ಲಿಕ್ಕೆ ಹೊರಟದ್ದೇ ಇಲ್ಲಿ ಕೊರಗಜ್ಜ. ಹಾಗೆ ಮತ್ತೆ ಇಲ್ಲಿದ್ದು ವಿಶೇಷ ಏನಂದ್ರೆ ಇಲ್ಲಿ ಕಮಿಟಿ ಅಂತ ಇಲ್ಲ, ಅಂದ್ರೆ ಸಮಿತಿ ಅಂತಿಲ್ಲ, ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೆ ಯಾರು ಇಲ್ಲ. ಯಾಕಂದ್ರೆ ಕೊರಗಜ್ಜ ಸುಮಾರು ವರ್ಷ ಕಾದ್ರಂತೆ ಈ ಊರಿನವರು ಇವತ್ತಲ್ಲ ನಾಳೆ ಈ ಕ್ಷೇತ್ರದ ಜೀರ್ಣೋದ್ಧಾರ ಮಾಡ್ತಾರೆ,
ನೀವೇನಾದರೂ ಆನ್ಲೈನಲ್ಲಿ ರಮ್ಮಿ ಆಡ್ತಾ ಇದ್ದೀರಾ? ಹಾಗಾದರೆ ಈಗಲೇ ರಮ್ಮಿ ಪ್ರೈಮ್ ಆ್ಯಪ್ನ ಡೌನ್ಲೋಡ್ ಮಾಡಿ. ಯಾಕಂದರೆ ರಮ್ಮಿ ಪ್ರೈಮ್.
ಅಭಿವೃದ್ಧಿ ಮಾಡ್ತಾರೆ ಅಂತ. ಆದ್ರೆ ಯಾರು ಸಹ ಮುಂದಕ್ಕೆ ಬರ್ಲಿಲ್ಲ. ಮನುಷ್ಯರಿಂದ ಸಾಧ್ಯ ಇಲ್ಲ, ಮನುಷ್ಯರು ಬರುದಿಲ್ಲ, ಮನುಷ್ಯರಿಂದ ಆಗುದಿಲ್ಲ ಅಂತ ತಿಳಿದಾಗ ಕೊರಗಜ್ಜ ಸ್ವತಃ ನಾನೇ ಮಾಡ್ತೇನೆ ಅಂತೇಳಿ ಕೊರಗಜ್ಜ ಹೊರಟದ್ದು ಈ ಕ್ಷೇತ್ರ ಕಟ್ಟಲಿಕ್ಕೆ. ಅಂದ್ರೆ ಇದು ಕೊರಗಜ್ಜನಿಂದ ಆಗುವ ಕ್ಷೇತ್ರ. ಇಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿ ಎಲ್ಲ ಕೊರಗಜ್ಜ. ಹಾಗೆ ಮತ್ತೊಂದು ವಿಚಾರ ಅಂದ್ರೆ ಈ ಕ್ಷೇತ್ರದಲ್ಲಿ ವಿಶೇಷ ಅಂದ್ರೆ ಪ್ರಾರ್ಥನೆ. ನಿಮ್ಮ ಮನಸ್ಸಲ್ಲಿ ಏನು ಸಂಕಲ್ಪ ಉಂಟು, ಏನು ದುಃಖ ಉಂಟು, ಏನು ನೋವು ಉಂಟು, ಎಲ್ಲ ಪ್ರಾರ್ಥನೆ ಮೂಲಕ ಮಾತ್ರ ಇಲ್ಲಿ ಸರಿಯಾಗುವುದು. ಪ್ರಥಮವಾಗಿ ನಿಮ್ಮ ಎಲ್ಲ ದುಃಖವನ್ನು ತಾಯಿ ರಕ್ತೇಶ್ವರಿಯ ಬಳಿ ಹೇಳಬೇಕು. ಆಮೇಲೆ ಬೆರ್ಮೇರು ಮತ್ತು ಸಿರಿಗಳ ಬಳಿಯಲ್ಲಿ, ಕಡೆಯದಾಗಿ ಬಂದು ಕೊರಗಜ್ಜನ ಹತ್ರ ಇಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ. ಯಾಕಂದ್ರೆ ಇಲ್ಲಿ ತೀರ್ಮಾನ ಮಾಡುದು, ಕೆಲಸ ಮಾಡೋದೆಲ್ಲ ಕೊರಗಜ್ಜ ಮತ್ತು ಗುಳಿಗಜ್ಜ ಅಂತ ಹೇಳಿ ಒಟ್ಟಿಗೆ. ಆದ್ರೆ ತಾಯಿ ರಕ್ತೇಶ್ವರಿ ಮತ್ತು ಬೆರ್ಮೇರು ಸಿರಿಗಳದ್ದು ಆಶೀರ್ವಾದ ಬೇಕು ಅಂತ. ಯಾಕಂದ್ರೆ ಮತ್ತೆ ಈ ಮಣ್ಣಿನಲ್ಲಿ ಯಾವುದೇ ವಿಧದ ಹರಕೆ ಹೇಳುವ ಅಗತ್ಯ ಕೂಡ ಇಲ್ಲ. ಯಾಕಂದ್ರೆ ಈ ಜಾಗದಲ್ಲಿ ನಿಮ್ಮ ಕೆಲಸ ಆದ ತಕ್ಷಣ ಬಂದು ಕೈ ಮುಗಿದು ಹೋಗ್ತೇವೆ ಅಂತ ನೆನೆಸಿದ್ರೇನೆ ಸಾಕು. ಮತ್ತೆ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಶುಕ್ರವಾರ ಮತ್ತು ಭಾನುವಾರ ಈ ಮಣ್ಣಿನಲ್ಲಿ ಯಾವುದೇ ವಿಧದ ಹರಕೆ ಹೇಳುವ ಅಗತ್ಯ ಕೂಡ ಇಲ್ಲ. ಯಾಕಂದ್ರೆ ಈ ಜಾಗದಲ್ಲಿ ನಿಮ್ಮ ಕೆಲಸ ಆದ ತಕ್ಷಣ ಬಂದು ಕೈ ಮುಗಿದು ಹೋಗ್ತೇವೆ ಅಂತ ನೆನೆಸಿದ್ರೇನೆ ಸಾಕು. ಮತ್ತೆ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಶುಕ್ರವಾರ ಮತ್ತು ಭಾನುವಾರ ವಿಶೇಷ ಪ್ರಾರ್ಥನೆ ಅಂತ ಇರ್ತದೆ.
ಹಾ.
ಅಂದ್ರೆ ನಮ್ದು ಏನಾದ್ರೂ ಸಮಸ್ಯೆ ಇದ್ರೆ, ಅದ ನಮ್ದು ಏನಾದ್ರೂ ಕೆಲಸ ಆಗ್ಲಿಕ್ಕಿದ್ರೆ, ಏನಾದ್ರೂ ಕೋರಿಕೆ ಇದ್ರೆ ಇಲ್ಲಿ ಹೇಳಿದ್ರೆ ಇಲ್ಲಿ ಪ್ರಾರ್ಥನೆ ಮಾಡಿ ಗಂಧ ಪ್ರಸಾದ ಕೊಡುವ ಕ್ರಮ ಉಂಟು. ಅದು ವಾರದಲ್ಲಿ 2 ದಿವಸ ಮಾತ್ರ. ಆದ್ರೆ ಬೆಳಿಗ್ಗೆ 7:30 ಗಂಟೆಗೆ ಇಲ್ಲಿ ಇರಬೇಕು ಕ್ಷೇತ್ರದಲ್ಲಿ.
ಹ್ಮ್
ಅದಕ್ಕೂ ಯಾವುದೇ ರಶೀದಿ ಆಗಲಿ ಹಣ ಏನು ಕೊಡ್ಲಿಕ್ಕಿಲ್ಲ. ಯಾಕಂದ್ರೆ ಈ ಕ್ಷೇತ್ರದಿಂದ ಅದೊಂದು ಸೇವೆ. ಅದರ ಉದ್ದೇಶ ಏನಂದ್ರೆ ನಮ್ಮದು ಎಂಥದೇ ಸಮಸ್ಯೆ ಇರಲಿ, 1 ರೂಪಾಯಿ ಖರ್ಚು ಮಾಡದೆ ಪರಿಹಾರ ಆಗ್ಬೇಕು ಎನ್ನುವ ಉದ್ದೇಶದಿಂದ ಈ ಪ್ರಾರ್ಥನೆ ನಡೀತಾ ಉಂಟು.
ಹ್ಮ್ ಹ್ಮ್
ಅದು ವಾರದಲ್ಲಿ 2 ದಿವಸ ಮಾತ್ರ. ಅದಕ್ಕೂ ಯಾವುದೇ ಹರಕೆ ಆಗಲಿ ಕೊಡ್ಬೇಕಂತಿಲ್ಲ. ಯಾಕಂದ್ರೆ ಈ ಮಣ್ಣು ಯಾರ ಹತ್ರ ಏನನ್ನೂ ಕೇಳುದಿಲ್ಲ. ಎಲ್ಲಿವರೆಗೆ ಅಂದ್ರೆ ಎನ್ನುವ ಉದ್ದೇಶದಿಂದ ಈ ಪ್ರಾರ್ಥನೆ ನಡೀತಾ ಉಂಟು.
ಹ್ಮ್ ಹ್ಮ್
ಅದು ವಾರದಲ್ಲಿ 2 ದಿವಸ ಮಾತ್ರ. ಅದಕ್ಕೂ ಯಾವುದೇ ಹರಕೆ ಆಗಲಿ ಕೊಡ್ಬೇಕಂತಿಲ್ಲ. ಯಾಕಂದ್ರೆ ಈ ಮಣ್ಣು ಯಾರ ಹತ್ರ ಏನನ್ನೂ ಕೇಳುದಿಲ್ಲ. ಎಲ್ಲಿವರೆಗೆ ಅಂದ್ರೆ ಇಷ್ಟು ದೊಡ್ಡ ಕ್ಷೇತ್ರ ಆಗ್ತಾ ಉಂಟು. ನೀವು ನೋಡಿದ್ರಿ ಈಗ ಹೇಗುಂಟು ಅಂತ ಇಲ್ಲಿ ಬೆಳವಣಿಗೆ.
ಹೌದು
ಆದ್ರೆ ನೀವು ನಂಬಲಿಕ್ಕಿಲ್ಲ, ಬ್ರಹ್ಮಕಲಶ ಆಗುವವರೆಗೆ ಕೂಡ ಇಲ್ಲಿ ಯಾರ ಹತ್ತಿರ ಡೊನೇಷನ್ ಕೇಳಲಿಕ್ಕಿಲ್ಲ. ಮನೆ ಮನೆಗೆ ಕಲೆಕ್ಷನ್ ಹೋಗೋದಾಗ್ಲಿ, ಅಥವಾ ಊರಲ್ಲಿ ಕಲೆಕ್ಷನ್ ಹೋಗೋದಾಗ್ಲಿ, ಅಥವಾ ಬಂದವರ ಹತ್ರ ಜೀರ್ಣೋದ್ಧಾರಕ್ಕೆ ಕಾಣಿಕೆ ಏನಾದ್ರು ಕೊಡಿ ಅಂತ ಕೇಳಲಿಕ್ಕಿಲ್ಲ. ಯಾರು ಅವರ ಸ್ವಂತ ಇಚ್ಛೆಯಿಂದ ಕೊಡ್ತಾರೆ ಅದನ್ನು ಮಾತ್ರ ಸ್ವೀಕಾರ ಮಾಡಲಿಕ್ಕೆ. ಅಥವಾ ಕಾಣಿಕೆ ಹುಂಡಿಗೆ ಬಿದ್ದ ಹಣದಿಂದಲೇ ಕ್ಷೇತ್ರದ ಜೀರ್ಣೋದ್ಧಾರ ಆಗ್ಬೇಕು ಅಂತ ಇಲ್ಲಿಗೆ ನಿರ್ಧಾರ. ಅದೊಂದು ವಿಚಾರ. ಮತ್ತೆ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಕಾಣಿಕೆ ಹುಂಡಿ ಸಿಗ್ತದೆ, ಅದು ಕೇಳಿದವರಿಗೆ ನಾವು ಕೊಡ್ತೇವೆ. ನೀವು ನಂಬಲಿಕ್ಕಿಲ್ಲ, ಅದು ಕೂಡ ಸಾಧಾರಣ 9,000ಕ್ಕಿಂತ ಮೇಲನೆ ಹೋಗಿದೆ. 9-10 ಸಾವಿರಕ್ಕಿಂತ ಮೇಲೇನೆ ಕಾಣಿಕೆ ಹುಂಡಿ ಇಲ್ಲಿಂದ ಹೋಗಿದೆ.
ಹಾ.
ಅದು ನೋಡಿ, ಅದರದ್ದು ವಿಶೇಷ ಏನಂದ್ರೆ, ನೀವು ನೋಡಿ ಮನಪೂರ್ವಕವಾಗಿ 1 ರೂಪಾಯಿ ಹಾಕಿದ್ರು ಅದು ನೀವು ಸ್ವಂತ ಮನಸ್ಸಿಂದ ಭಕ್ತಿಯಿಂದ ಹಾಕಿದ ಹಣ, ಅದರಲ್ಲಿ ಏನು ದುಃಖ ಕೂಡ ಇರುವುದಿಲ್ಲ, ಬೇಜಾರು ಕೂಡ ಇರುವುದಿಲ್ಲ. ಅಂತ ಹಣ ದೇವರಿಗೆ 100ಕ್ಕೆ 100 ತಲುಪ್ತದೆ. ಅಂತ ಬಡವರ ಭಕ್ತಿಯಿಂದ ಹಾಕಿದ ಹಣದಿಂದಲೇ ಕ್ಷೇತ್ರ ಆಗ್ಬೇಕು ಅಂತ ಇಲ್ಲಿ ನಿರ್ಧಾರ. ಅದು ಯಾವಾಗ ತುಂಬುತ್ತದೆ ಆವಾಗ ಇಲ್ಲಿ ತಂದು ಭಕ್ತರು ಒಪ್ಪಿಸ್ತಾರೆ. ಅಂತದೊಂದು 9,000ಕ್ಕಿಂತ ಮೇಲ್ಗಡೆನೆ ಹೋಗಿದೆ ಹುಂಡಿ. ಇದೊಂದು ಇಲ್ಲಿ ವಿಚಾರ.
ಕೊರಗಜ್ಜ ಅಂದ್ರೆ ನಾವು ನೋಡಿದ ಹಾಗೆ ಕೆಲವು ಕಡೆ ಮೂರ್ತಿ ಪೂಜೆ ಅಂತ, ಕೆಲವು ಕೊರಗಜ್ಜನ ಮೂರ್ತಿಯನ್ನ ಆರಾಧನೆ ಮಾಡ್ತಾರೆ.
ಇಲ್ಲ,
ಅದ್ರ ಬಗ್ಗೆ ಹೇಳುದಾದ್ರೆ?
ಕೊರಗಜ್ಜನ ಆರಾಧನೆಯಲ್ಲಿ ಮೂರ್ತಿ ಆಗ್ಲಿ ಫೋಟೋದಲ್ಲಿ ಆಗ್ಲಿ ಆರಾಧನೆ ಇಲ್ಲ ಅವರದ್ದು. ನಿಜವಾಗಿ ಅವರದ್ದು ಇರುವುದು ಕಲ್ಲು ಹಾಕಿ ಆರಾಧನೆ ಅಥವಾ ಸಂಕಲ್ಪದ ಮೇಲೆ ಕೊರಗಜ್ಜ ಇರುವುದು. ನೀವು ಮನೆಯಲ್ಲೇ ನಿಂತುಕೊಂಡು ಪ್ರಾರ್ಥನೆ ಮಾಡಿದ್ರು ನಡೀತದೆ. ಆದ್ರೆ ಕೊರಗಜ್ಜ ಈ ಮಣ್ಣಿಗೆ ಯಾಕೆ ಎಲ್ಲರನ್ನು ತರಿಸ್ತಿದ್ದಾರೆ ಅಂದ್ರೆ ತಾಯಿ ರಕ್ತೇಶ್ವರಿಯ ಪರಿಚಯ ಮಾಡಿಸ್ಲಿಕ್ಕೆ. ಯಾಕೆಂದ್ರೆ ತಾಯಿ ರಕ್ತೇಶ್ವರಿ ಆರಾಧನೆ ನಿಂತು ಹೋಗಿ ಸುಮಾರು ಸಾವಿರಾರು ವರ್ಷಗಳು ಕಳೆದಿದೆ. ಆದ್ರೆ ಈಗ ಆ ಕೆಲಸವನ್ನು ಇಲ್ಲಿ ಮಾಡ್ಲಿಕ್ಕೆ ಹೊರಟದ್ದು ಇಲ್ಲಿ ಕೊರಗಜ್ಜ ಆದುದರಿಂದ ಕೊರಗಜ್ಜ ಅವರ ಭಕ್ತರನ್ನೆಲ್ಲರನ್ನು ಅವರ ಮೂಲ ಸ್ಥಾನಕ್ಕೆ ಕರೆಸಿ ತಾಯಿಯ ಪರಿಚಯ ಮಾಡಿಸಿದೆ. ಈಗ ನೋಡಿ, ಸಿರಿಗಳ ಬಗ್ಗೆ ಸಾಧಾರಣ ಎಲ್ಲರಿಗೂ ಸಹ ಗೊತ್ತುಂಟು. ಆದ್ರೆ ಸಿರಿಗಳಿಗೆ ಮತ್ತು ಕೊರಗಜ್ಜನಿಗೆ ಇರುವ ಸಂಬಂಧ ಏನು ಅಂತ ಯಾರಿಗೂ ಸಹ ಗೊತ್ತಿಲ್ಲ. ಅದು ಈಗ ಕೊರಗಜ್ಜ ತೋರಿಸ್ತಿದ್ದಾರೆ ಜಗತ್ತಿಗೆ. ಅಂದ್ರೆ ಸಿರಿಗಳನ್ನು ಕಾಯ್ಲಿಕ್ಕೆ ಅಂತಲೇ ಕೂತಿರೋ ಜಾಗ. ಕೊರಗಜ್ಜನ ಕೋಲ ಗೊತ್ತುಂಟು ನಿಮಗೆ. ಕೊರಗಜ್ಜನ ಕೋಲದಲ್ಲಿ ಹೇಳುವ ಪ್ರತಿಯೊಂದು ಪಾರ್ದನ ಅಂತ ನಾವು ಹೇಳ್ತೇವೆ. ಏನು ಕೊರಗಜ್ಜನ ಮಾತಾಡ್ತಾರೆ ಕೋಲ ಆಗುವಾಗ, ಅದರಲ್ಲಿ ಬರುವ ಪ್ರತಿಯೊಂದು ವಿಚಾರ ಕೂಡ ಈ ಮಣ್ಣಿನಲ್ಲಿ ನಡೆದ ಘಟನೆಗಳು.
ಹ್ಮ್.
ಈ ಮಣ್ಣಿನಲ್ಲಿ ನಡೆದ ಘಟನೆಗಳನ್ನು ಕೊರಗಜ್ಜ ನಾನು ಏನ್ ಮಾಡ್ತಿದ್ದೇನೆ ಅಂತ ಹೇಳ್ತಾ ಇರುವ ಸನ್ನಿವೇಶ ಬರುದು ಕೋಲದಲ್ಲಿ.
ಇಲ್ಲಿ ತನಕ ಇಲ್ಲಿ ಬಂದು ಕೋಲ ಆಗ್ಲಿಲ್ವಲ್ಲ?
ಇಲ್ಲ, ಈ ಜಾಗ ಹೇಗಂದ್ರೆ ಇದು ಕೊರಗಜ್ಜ ಸವಾರಿ ಮಾಡುವ ಜಾಗ ಈ ಜಾಗ. ಇಲ್ಲಿ ಅಂದ್ರೆ ಯಾರು ಸಹ ಅಂಥದ್ದು ಮಾಡ್ಲಿಕ್ಕೆ ಹೋಗ್ಲಿಲ್ಲ ಇಷ್ಟವರೆಗೆ. ಸಿರಿಗಳ ಬಗ್ಗೆ ಗೊತ್ತಿತ್ತು, ಕೊರಗಜ್ಜನ ಬಗ್ಗೆ ಗೊತ್ತುಂಟು, ಕೊರಗಜ್ಜಂದು ಇಲ್ಲಿ ಸವಾರಿ ಉಂಟು ಜಾಗದಲ್ಲಿ ಅಂತ. ಆ ಉದ್ದೇಶದಿಂದ ಈ ಜೀರ್ಣೋದ್ಧಾರಕ್ಕೆ ಇಳಿದದು. ಆದ್ರೆ ಆಮೇಲೆ ಈ ತಾಯಿ ರಕ್ತೇಶ್ವರಿಯ ವಿಚಾರ ಗೊತ್ತಾದದ್ದು. ಪ್ರಥಮವಾಗಿ ರಕ್ತೇಶ್ವರಿ ಕ್ಷೇತ್ರ ಆಗ್ಬೇಕು ಅಂತಲೇ ಬಂದದ್ದು.
ಈ ಸಪ್ತ ಕಟ್ಟೆಗಳು ಉಂಟಲ್ಲ, 7 ಕಟ್ಟೆಗಳು, ಅದ್ರ ಬಗ್ಗೆ.
ಹಾಗೆ ಹೌದು ನೋಡಿ, ಕೊರಗಜ್ಜನ ಕಥೆಯಲ್ಲಿ ನೀವು ಕೇಳಿರ್ಬೋದು. ನಮ್ದು ಕೊರಗಜ್ಜ ಒಂದು ಕಾಲದಲ್ಲಿ ಅರಸು ದೈವಗಳೊಟ್ಟಿಗೆ ಈ ಜಾಗದಲ್ಲಿ ಒಂದು ದೊಡ್ಡದೊಂದು ಯುದ್ಧ ಆಗಿದೆ.
ಹಾ,
ಅಂದ್ರೆ ಈ ಜಾಗವನ್ನು ಉಳಿಸಿಕೊಡ್ಲಿಕ್ಕೆ ಕೊರಗಜ್ಜ ಅವರ ಹತ್ರ ಯುದ್ಧ ಮಾಡಿದ್ರು. ಯಾಕಂದ್ರೆ ಮುಂಚಿನ ಕಾಲದಲ್ಲಿ ಹೇಗೆ ಅಂದ್ರೆ ಅರಸುಗಳೆಲ್ಲ ಒಂದು ಊರಿಂದ ಇನ್ನೊಂದು ಊರಿಗೆ ದಂಡೆತ್ತಿ ಹೋಗ್ತಿದ್ರು, ಆಕ್ರಮಣ ಮಾಡ್ಕೊಂಡು ಅವರ ಪ್ರದೇಶವನ್ನು ವಿಸ್ತಾರ ಮಾಡ್ಕೊಂಡು ಹೋಗೋ ಕ್ರಮ ಇತ್ತು.
ಹೌದು.
ಹಾಗೇನೆ ಅರಸು ದೈವಗಳಲ್ಲಿ ಕೂಡ ಹಾಗೇನೆ ಅವರು ಈ ಜಾಗಕ್ಕೆ ಬಂದಾಗ ಕೊರಗಜ್ಜ ಅವರಿಗೆ ಎದುರು ನಿಲ್ತಾರೆ. ಯಾಕಂದ್ರೆ ಇಲ್ಲಿ ತಾಯಿ ರಕ್ತೇಶ್ವರಿ ಅನ್ನೋ ಒಂದು ಅರಸು ದೈವ ಇಲ್ಲಿ ಇರುವಾಗ ಇನ್ನೊಂದು ಅರಸು ದೈವವನ್ನು ಬರ್ಲಿಕ್ಕೆ ಬಿಡ್ಲಿಲ್ಲ ಕೊರಗಜ್ಜ.
ಹ್ಮ್
ಕೊರಗಜ್ಜನ ನಿಮಿತ್ತದಿಂದ ಅವರಿಗೆ ದೊಡ್ಡದಾದ ಯುದ್ಧ ಆಗ್ತದೆ. ಆ ಯುದ್ಧದಲ್ಲಿ ಕೊರಗಜ್ಜ ಗೆಲ್ತಾರೆ, ಈ ಜಾಗವನ್ನು ಉಳಿಸಿ ಕೊಡ್ತಾರೆ ತಾಯಿಗೆ. ಆ ಗೆದ್ದು ಕೊಟ್ಟದಕ್ಕೆ ಏನಾದ್ರೂ ಕೊರಗಜ್ಜನಿಗೆ ಕೊಡ್ಬೇಕಲ್ಲ, ಹಾಗಾಗಿ ಕೊರಗಜ್ಜನಿಗೆ 7 ಜಾಗವನ್ನು ಬಹುಮಾನವಾಗಿ ಕೊಡುದು ಉಡುಗೊರೆಯಾಗಿ.
ಹಾ
ಯಾಕೆ ಅಂದ್ರೆ ಆ 7 ಜಾಗದಲ್ಲಿ ಕೊಡುವಂತ ಕೋಲ ಅಗಿಲು ಸೇವೆ ಸ್ವೀಕಾರ ಮಾಡ್ಲಿಕ್ಕೆ ಕೊರಗಜ್ಜನಿಗೆ ಅಧಿಕಾರ ಇರ್ತದೆ.
ಹ್ಮ್
ಆ 7 ಜಾಗ ಏನಾಗಿದೆ ಅಂದ್ರೆ ಆ 7 ಕೊರಗಜ್ಜನ ಕಟ್ಟೆ ಆಗಿದೆ.
ಹ್ಮ್
ಆ ಕಟ್ಟೆ ಹೇಗೆ ಅಂದ್ರೆ ಒಂದು ದಿವಸ ಒಂದು ಕಟ್ಟೆಗೆ ಹೋದ್ರೆ ಕೊರಗಜ್ಜ, ಎರಡನೇ ದಿವಸ ಎರಡನೇ ಕಟ್ಟೆಗೆ ಹೋದ್ರೆ, ಮೂರನೇ ದಿವಸ ಮೂರನೇ ಕಟ್ಟೆಗೆ ಹೋಗ್ತಾರೆ. ಹಾಗೇನೆ 7 ದಿವಸ 7 ಕೊರಗಜ್ಜನ ಕಟ್ಟೆಗೆ ಹೋಗಿ ಅಲ್ಲಿ ಕೊಡುವ ಸೇವೆ, ಅಗಿಲು ಕೋಲ ಸೇವೆಯನ್ನೆಲ್ಲ ಸ್ವೀಕಾರ ಮಾಡಿಕೊಂಡು ಬರುದು. ಆ 7 ಕಟ್ಟೆಗೆ ಕೂಡ ಕೊರಗಜ್ಜ ಈ ಮಣ್ಣಿನಿಂದಲೇ ಹೋಗಿ ಪುನಃ ಇಲ್ಲಿಗೆ ಬಂದು ಕೂತದೆ. ಯಾಕಂದ್ರೆ ಈ ಜಾಗದಲ್ಲಿ ಅವರಿಗೆ ಸಿರಿಗಳನ್ನು ಕಾಯುವ ಜವಾಬ್ದಾರಿ ಇರುವುದರಿಂದ ಕೊರಗಜ್ಜ 24 ಗಂಟೆ ಇಲ್ಲಿ ಇರಬೇಕಾದ ಅವರದು ಅಗತ್ಯತೆ ಉಂಟು. ಹಾಗೆ ಆ 7 ಜಾಗ ಈಗ ಎಲ್ಲರಿಗೆ ಗೊತ್ತಿರುವುದು ಒಂದು ಕಟ್ಟೆ ಮಾತ್ರ. ಹಾಗೆ ಉಳಿದ 6 ಕಟ್ಟೆಗೆ ಯಾರು ಸಹ ಹೋಗ್ತಾ ಇಲ್ಲ. ಹಾಗೆ ಆ 7 ಕಟ್ಟೆ ಕೂಡ ಕೊರಗಜ್ಜನಿಗೆ ಒಂದೇ ಸಮಾನ. ಹಾಗೆ
Trust only Myntra for 100% original brands. Myntra, it's you 2.0.
ಕೊರಗಜ್ಜನ ಮಾನವ ರೂಪದಲ್ಲಿ ಕಾಣಿಸ್ಕೊಂಡ ಸ್ವಲ್ಪ ಕೆಲವು ಕಥೆಗಳುಂಟಲ್ಲ, ಅದನ್ನ ಹೇಳ್ಬೋದಾ?
ಕೊರಗಜ್ಜ ಹುಟ್ಟಿದ್ದು ಮನುಷ್ಯ ಜನ್ಮದಲ್ಲಿ. ಅವರು ಮೂಲತಃ ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬೆಳೆದು ಅವರಿಗೆ ಒಂದು 18 ವರ್ಷ ವಯಸ್ಸಾಗುವವರೆಗೆ ಅವರು ಮಾನವ ಜನ್ಮದಲ್ಲಿ ಇದ್ದರು. ಆಮೇಲೆ ಅವರು ಮಾಯ ಆಗುದು.
ಹ.
ಆಮೇಲೆ ಅವರ ಕಲೆಕಾರ್ಮಿಕ ಅಂದ್ರೆ ದೈವತ್ವಕ್ಕೆ ಇರುವುದು ಅಂತ. ಆಮೇಲೆ ಅವರದ್ದು ಪವಾಡ ಏನಂತ ಗೊತ್ತಾಗುದು ಜನರಿಗೆಲ್ಲ ಊರಿನವರಿಗೆ.
ಇದು ಸಾಧಾರಣ ಎಷ್ಟು ವರ್ಷಗಳ ಹಿಂದೆ ನಡೆದಿದ್ದು ಘಟನೆ ಇರ್ಬೋದು?
ಇಲ್ಲ, ಇದರ ಇತಿಹಾಸ ಸಾಧಾರಣ 800-1000 ವರ್ಷಕ್ಕಿಂತ ಹಿಂದಿದೆ.
ಹಾ.
ಹಾಗೆ ಅಷ್ಟು ಪುರಾತನ, ಏನದು ಪುರಾಣ ಅಲ್ಲ, ಆದ್ರೆ ಇತಿಹಾಸ.
ಮತ್ತೆ ಈ ಮಾನವ ಜನ್ಮದಲ್ಲಿ ಕೊರಗಜ್ಜ ಇದ್ದಾಗ ಬೇರೆ ಮಾನವರಿಗಿಂತ ಒಂಥರ ಭಿನ್ನವಾಗಿತ್ತು, ಅದು ಯಾವ ರೀತಿ ಇತ್ತು?
ಕೊರಗಜ್ಜ ಮಾನವ ಜನ್ಮದಲ್ಲಿ ಇರುವಾಗಲೇ ಅವರು ಹೇಗೆ ಭಿನ್ನವಾದ್ರೆ ತುಂಬಾ ಶಕ್ತಿಶಾಲಿ ಅವರು. ಹೇಗೆ ಈಗ ಉದಾಹರಣೆ ಕೊಡ್ಬೇಕಂದ್ರೆ ಈಗ ಅವರು ಆ 7
ಭಿನ್ನವಾಗಿತ್ತು, ಅದು ಯಾವ ರೀತಿ ಇತ್ತು?
ಕೊರಗಜ್ಜ ಮಾನವ ಜನ್ಮದಲ್ಲಿ ಇರುವಾಗಲೇ ಅವರು ಹೇಗೆ ಭಿನ್ನವಾದ್ರೆ ತುಂಬಾ ಶಕ್ತಿಶಾಲಿ ಅವರು. ಹೇಗೆ ಈಗ ಉದಾಹರಣೆ ಕೊಡ್ಬೇಕಂದ್ರೆ ಈಗ ಅವರು ಆ 7 ಮಂದಿ ಮಾಡುವ ಕೆಲಸವನ್ನು ಒಬ್ಬರೇ ಮಾಡುದು, ಆ 7 ಜನ ತಿನ್ನುವ ಊಟವನ್ನು ಒಬ್ಬರೇ ತಿಂತೇನೆ ಅಂತ ಹೇಳುದು, ಅಂದ್ರೆ ಅಷ್ಟು ಶಕ್ತಿಶಾಲಿ ಆಗಿದ್ರು. ಎಲ್ಲ ಕೆಲಸವನ್ನು ಒಬ್ಬರೇ ಮಾಡುವ ಶಕ್ತಿಯನ್ನು ಹೊಂದಿರುವ ಶಕ್ತಿ ಕೊರಗಜ್ಜ ಅಂತ.
ಮತ್ತೆ ಈಗ ಈ ದೇವಸ್ಥಾನ ಪೂಜೆ ಮಾಡುವುದು, ಇಲ್ಲಿ ಉಸ್ತುವಾರಿಯನ್ನು ನೋಡ್ಕೊಳ್ಳುವ ಬಗ್ಗೆ ಯಾರು?
ಇಲ್ಲ, ಇಲ್ಲಿ ಉಸ್ತುವಾರಿ ಅಂತ ಇಲ್ಲ. ಇಲ್ಲಿ ಹೇಗೆ ಆರಾಧನೆ ಶುರುವಾಗಿದೆ, ಹೇಗೆ ಆಗ್ತಾ ಉಂಟು, ಅದು ಯಾರಿಗೆ ಸಹ ಈಗ ಸಹ ಕಲ್ಪನೆ ಮಾಡ್ಲಿಕ್ಕಿಲ್ಲ. ಅದು ತನ್ನಿಂತಾನಿಗೆ ತನ್ನಿಂತಾನಿಗೆ ಆಗ್ತಾ ಹೋಗುದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೂಡ ನೀವು ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಬಂದಿದ್ದಿಲ್ಲ. ಅಂದ್ರೆ ಅದಕ್ಕೆ ಹೇಳುದು ನಾವು ಇಲ್ಲಿ ಕೊರಗಜ್ಜನಿಂದ ಆಗುವ ಕ್ಷೇತ್ರ ಅಂತ. ಇದು ಕೊರಗಜ್ಜನ ಏನು ಸಂಕಲ್ಪ ಉಂಟು, ಕೊರಗಜ್ಜ ಎಲ್ಲ ಇಲ್ಲಿ ನಮ್ಮ ಕೈಯಲ್ಲಿ ಮಾಡಿಸ್ತಾ ಹೋಗ್ತಾ ಇದ್ದಾರೆ. ಈಗ ಪೂಜೆ ಆಗ್ತಾ ಉಂಟು, ಬೆಳಿಗ್ಗೆ ಪೂಜೆ ಆಗ್ತದೆ, ಸಾಯಂಕಾಲ 7 ಗಂಟೆಗೆ ಪೂಜೆ, ಬೆಳಿಗ್ಗೆ 7 ಗಂಟೆಗೆ ಪೂಜೆ, ಸಾಯಂಕಾಲ 7 ಗಂಟೆಗೆ ಪೂಜೆ. ಆ ಪೂಜೆ ಮಾಡುವವರಿಗೆ ಕೂಡ ಈ ಕ್ಷೇತ್ರದಿಂದ 1 ರೂಪಾಯಿಯ ದೇಣಿಗೆ ಅಂತ ಏನು ಹೇಳ್ತಾರೆ, ಅದು ನಾವು ಇಲ್ಲ ಇಲ್ಲಿ. ಎಲ್ಲಿವರೆಗೆ ಅಂದ್ರೆ ಆರತಿ ತಟ್ಟೆಗೆ ಕೂಡ 1 ರೂಪಾಯಿ ಕಾಣಿಕೆ ಹಾಕ್ಲಿಕ್ಕಿಲ್ಲ ಇಲ್ಲಿ. ಹಾಕಿದ್ರೆ ಕೂಡ ಆ ಪೂಜೆ ಮಾಡುವವರೇ ತೆಗಿಸ್ಲಿಕ್ಕೆ ಹೇಳ್ತಾರೆ, ಕಾಣಿಕೆ ಹುಂಡಿಗೆ ಹಾಕ್ತೇನೆ ಅಂತ. ಧರ್ಮ ಇರುವ ಮಣ್ಣು ಅಂತ. ಇಲ್ಲಿ ಏನಿದ್ರೆ ಸಹ ದೇವರ ಹತ್ರನೇ ಪ್ರಾರ್ಥನೆ ಮಾಡ್ಲಿಕ್ಕೆ.
Thank you Rakshit ಅವರೇ.
ಕೊರಗಜ್ಜನ ಆದಿಸ್ಥಳ ಶ್ರೀ ಕ್ಷೇತ್ರ ಕುತ್ತಾರು ಇದು ಮಂಗಳೂರಿನ ಉಳ್ಳಾಲದ ಸಮೀಪವಿದೆ. ಮಂಗಳೂರಿನಿಂದ ಉಳ್ಳಾಲಕ್ಕೆ ಬಸ್ಸಲ್ಲಿ ಬಂದರೆ ಜಾಸ್ತಿ ದೂರ ಇಲ್ಲ, ಒಂದು 2-3 ಕಿಲೋಮೀಟರ್ ಆಟೋದಲ್ಲಿ ಆರಾಮಾಗಿ ಹೋಗ್ಬೋದು.
ಓಕೆ ಫ್ರೆಂಡ್ಸ್, ಇದಿಷ್ಟು ಶ್ರೀ ಕೊರಗಜ್ಜ ದೇವರ ಆದಿಸ್ಥಳ ಶ್ರೀ ಕ್ಷೇತ್ರ ಕುತ್ತಾರ್ನ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ನಮ್ಮನ್ನು ಹೀಗೆ ಪ್ರೋತ್ಸಾಹಿಸಿ. ನೀವು ಕೂಡ ಇಲ್ಲಿಗೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೇವೆ. ಧನ್ಯವಾದಗಳು.